ರಾಕಿಂಗ್ ಸ್ಟಾರ್ ಯಶ್ ಏನೇ ಮಾಡಿದ್ರೂ ಸುದ್ದಿ ಆಗತ್ತೆ. ಅವರು ಸುಮ್ಮನೆ ನಡೆದಾಡಿದ್ರೂ ಸಾಕು, ವಿಡಿಯೋಗಳು ವೈರಲ್ ಆಗುತ್ತೆ. ಟಾಕ್ಸಿಕ್ ಚಿತ್ರದ ಬಗ್ಗೆ ಒಂದೇ ಒಂದು ಮಾಹಿತಿ ಕೊಟ್ಟರು ಮುಗೀತು, ಫ್ಯಾನ್ಸ್ ಹಬ್ಬನೇ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ತುಂಬೆಲ್ಲ ಆ ದಿನ ಅದೇ ವಿಷಯ ಹೆಚ್ಚು ಗಮನವನ್ನ ಸೆಳೆಯುತ್ತೆ, ಅತಿ ಹೆಚ್ಚು ಶೇರ್ ಕೂಡ ಆಗುತ್ತೆ. ಹಾಗಿದ್ದಾಗ ಈಗ ಯಶ್ ತಮ್ಮ ಸೋಷಿಯಲ್ ಪೇಜ್ನ ಡಿಪಿಯನ್ನ ಬದಲಾಯಿಸಿದ್ದಾರೆ. ಈ ಒಂದು ವಿಚಾರ ಎಲ್ಲೆಡೆ ವೈರಲ್ ಆಗಿದೆ. Instagram ಪೇಜ್, ಟ್ವಿಟರ್ ಪೇಜ್ ಹೀಗೆ ಎಲ್ಲಿ ನೋಡಿದ್ರೂ ಇದೇ ಸುದ್ದಿ ಹರಿದಾಡ್ತಾ ಇದೆ. ಬಾಸ್ ಡಿಪಿ ಚೇಂಜ್ ಮಾಡಿದ್ರು ಅಂತಾನೆ ಫ್ಯಾನ್ಸ್ ಬರ್ಕೊಂಡಿತಾ ಇದ್ದಾರೆ. ಎಸ್, ರಾಕಿಂಗ್ ಸ್ಟಾರ್ ಯಶ್ ತಮ್ಮ ಸೋಷಿಯಲ್ ಮೀಡಿಯಾ ಪೇಜ್ನ ಡಿಪಿಯನ್ನ ಚೇಂಜ್ ಮಾಡಿದ್ದಾರೆ. ಈ ಮೊದಲು ಇದ್ದಂತಹ ಫೋಟೋದ ಜಾಗಕ್ಕೆ ಇನ್ನೊಂದು ವಿಶೇಷ ಅಂತ ಅನ್ಸುವಂತಹ ಫೋಟೋ ಒಂದನ್ನ ಹಾಕಿದ್ದಾರೆ. ಇತ್ತೀಚೆಗೆ ಒಂದು ಸಂದರ್ಶನ ಇತ್ತು. ಹಾಲಿವುಡ್ ರಿಪೋರ್ಟರ್ ಜೊತೆಗೆ ನಡೆಸಿದಂತಹ ಈ ಒಂದು ಸಂದರ್ಶನದ ಮುಂಚೆ ಒಂದು ಫೋಟೋ ಶೂಟ್ ಕೂಡ ಆಗಿತ್ತು. ಆ ಫೋಟೋಗಳಲ್ಲಿನ ಒಂದು ಫೋಟೋವನ್ನ ಯಶ್ ಈಗ ತಮ್ಮ ಸೋಷಿಯಲ್ ಮೀಡಿಯಾದ ಪೇಜ್ನ ಡಿಪಿ ಆಗಿ ಉಪಯೋಗಿಸಿಕೊಂಡಿದ್ದಾರೆ. ಆ ಫೋಟೋಗಳಲ್ಲಿ ಒಂದು ಫೋಟೋವನ್ನೇ ಯಶ್ ತಮ್ಮ ಡಿಪಿಯಲ್ಲಿ ಹಾಕೊಂಡಿರೋದು ಬಹುಶಃ ಇದು ಟಾಕ್ಸಿಕ್ ಚಿತ್ರದ ಲುಕ್ ಇರಬಹುದು ಅಂತ ಅಭಿಮಾನಿಗಳಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನ ಟಾಕ್ಸಿಕ್ ಟೀಮ್ ಮುಂಬೈನಲ್ಲಿ ಬೀಡುಬಿಟ್ಟಿದೆ. ಕಿಯಾರಾ ಅಡ್ವಾಣಿ ನಿತ್ಯವೂ ಈ ಚಿತ್ರದ ಶೂಟಿಂಗ್ ಅಲ್ಲಿ ಬ್ಯುಸಿ ಆಗ್ತಾ ಇದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಕೂಡ ಶೂಟಿಂಗ್ ಅಲ್ಲಿನೇ ಬ್ಯುಸಿ ಇದ್ದಾರೆ. ಇದರ ಮುಂಬೈ ವಿಡಿಯೋಗಳು ಹೆಚ್ಚು ವೈರಲ್ ಕೂಡ ಆಗ್ತಾ ಇದೆ. ಡೈರೆಕ್ಟರ್ ಗೀತು ಮೋಹನ್ ದಾಸ್ ಚಿತ್ರದ ಕೆಲಸದಲ್ಲಿನೇ ಬ್ಯುಸಿ ಇದ್ದಾರೆ. ಆದ್ರೆ ಸಿನಿಮಾ ಬಗ್ಗೆ ಎಲ್ಲೂ ಕೂಡ ಏನು ಹೇಳ್ಕೊಂಡಿಲ್ಲ. ಜೊತೆಗೆ ಬಾಲಿವುಡ್ನ ರಾಮಾಯಣ ಚಿತ್ರದಲ್ಲೂ ಕೂಡ ಯಶ್ ಅಭಿನಯಿಸ್ತಾ ಇದ್ದಾರೆ.